Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಜೊತೆಗೆ ಯಾರೆಲ್ಲೋ ಬರ್ತಾಯಿದ್ದಾರೆ. ಒಂದು ಇವರು ಅನಾಥಾಶ್ರಮದಿಂದ ಬರ್ತೀವಿ ಅಂತೇಳಿ ಬರ್ತಾಯಿದ್ದಾರೆ. ಅದು ನಮ್ಮ ಪಂಚಾಯತಿಗೂ ಕಂಪ್ಲೇಂಟ್ ಆಗಿದೆ. ಅದು ಆಗಿದ್ದಾರೆ.
ಹ್ಞೂ
ಮತ್ತು ಇಲ್ಲಿ ಯಾರ ಜೊತೆ ಆ ಥರ ಏನು ತೊಂದರೆ ಏನು ಮಾಡ್ತಾ ಇರಲಿಲ್ಲ. ಇಲ್ಲಿ ಗ್ರಾಮದಲ್ಲಿ ಅಂತೂ ಯಾವುದೇ ಒಂದು ತೊಂದರೆ ಒಳ್ಳೆಯದು ಮಾಡಲಿಲ್ಲ, ಆ ಕಡೆ ಕೆಟ್ಟದ್ದು ಮಾಡಲಿಲ್ಲ.
ಯಾವುದು ಯಾವ ಕೆಟ್ಟದು ಅವ್ರ ಪಾಡಿಗೆ ಅವ್ರು ಇರ್ತಿದ್ರು, ಒಂದು ಮಾಹಿತಿ ಆದ್ರೆ ಸಿಗುತ್ತೆ.
ಇದನ್ನು ಅವರು ಅಂತೇಳಿ ಮಾಹಿತಿ ಸಿಗ್ತದೆ.
ಹಾಂ,
ನಾವು ಮತ್ತು ಈಗ ಪಂಚಾಯತಿ ಆಫೀಸರ್ ಹತ್ರ ಒಂದು ಸಿ ಸಿ ಕ್ಯಾಮ್ರಾ ಹಾಕಿ ಹಾಕಿದ್ದಾರೆ.
ಹಾಕಿದ್ದೀರ. ಹಾಂ,
ಅದು ಒಂದರಿಂದ ಆಗೋದಿಲ್ಲ. ನಮ್ಮ ಕಡೆ ಕ್ಯಾಮ್ರಾ ಸಹ ಇದು ಫುಟೇಜ್ ಹೋಗುವಂಗೆ ಮಾಡ್ಬೋದು.
ಹೋಗಂಗೆ ಮಾಡ್ಕೋಬೇಕು.
ಇವ ಇವತ್ತು ಬೆಂಗಳೂರಲ್ಲಿ ತುಂಬ ಜನ ಹೊರಗಡೆ ಕೆಲಸದಲ್ಲಿದ್ದಾರೆ
ವೀಕ್ಷಕರೇ, ಇವತ್ತು ನಾವು ಕೊಲ್ಲಿರ ಬೋಪಣ್ಣ ಅವ್ರ ಜೊತೆ ಒಂದು ಡಿಸ್ಕಷನ್ನಲ್ಲಿದ್ದೀವಿ. ಬಿ ಶೆಟ್ಟಿಗೆ ಗ್ರಾಮ ಪಂಚಾಯತ್ ಅಧ್ಯಕ್ಷರು. ಒಂದಷ್ಟು ಚರ್ಚೆ ಮಾಡೋದಿದೆ, ಗಂಭೀರ ಚರ್ಚೆಯನ್ನು ಕೂಡ ಆಗಬೇಕು. ಸರ್, ತಮ್ಮ ಗ್ರಾಮದಲ್ಲಿ ಈ ಥರದ್ದೊಂದು ಕೊಲೆ ಪ್ರಕರಣಗಳಾದಾಗ ಇಡೀ ಊರೇ ಸ್ತಬ್ಧ ಆಗಂಥ ಪರಿಸ್ಥಿತಿ, ಒಂಟಿ ಮನೆಯಲ್ಲಿ ಈ ಥರ ಕೊಲೆ ಆಗಂಥದ್ದು. ಸರ್, ಈ ಈ ಈ ಒಂದು ವಿದ್ಯಮಾನಗಳ ಬಗ್ಗೆ ತಮಗೆ ಏನು ಅಭಿಪ್ರಾಯ ಹೇಳ್ಬೋದು ಅಂತ?
ಸರ್. ಇವಾಗ ಹಿಂದಿನ ಕಾಲದಲ್ಲಿ ನನಗೆ ತಿಳಿದಂಗೆ ಸರ್, ಒಂದು ಇಪ್ಪತ್ತು ವರ್ಷಕ್ಕೆ ಮುಂಚೆ ನಮ್ಮ ಊರಿಗೆ ಯಾರಾದರೂ ಒಂದು ಹದಿನೈದು ಇಪ್ಪತ್ತು ವರ್ಷ ಮುಂಚೆ ನಮ್ಮ ಊರಲ್ಲಿ ಯಾರಾದರೂ ಹೊರಗಡೆಯಿಂದ ಬರ್ತಾರೆ ಅಂತ ಹೇಳಿದ್ರೆ ಹೆದರ್ತಾಯಿದ್ರು. ಯಾರೂ ಆ ಥರ ಹೊರಗಡೆ. ಇವತ್ತಿಗೆ ಏನೋ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ, ಇಡೀ ಯಾರು ಬರ್ತಾರೆ ಯಾರು ಹೋಗ್ತಾರೆ ಅಂತ ಹೇಳೋಂಥ ಯಾರು ಏನು ಕೇಳೋರಿಲ್ಲ, ಮಾಡೋರಿಲ್ಲ ಯಾರ ಪರಿಸ್ಥಿತಿ.
ಗೊತ್ತಾಗ್ತಿಲ್ಲ, ಆ ಪರಿಸ್ಥಿತಿ ಆಗಿದೆ.
ಜೊತೆಗೆ ಯಾರೆಲ್ಲೋ ಬರ್ತಾಯಿದ್ದಾರೆ. ಒಂದು ಇವರು ಅನಾಥಾಶ್ರಮದಿಂದ ಬರ್ತೀವಿ ಅಂತ ಹೇಳಿ ಬರ್ತಾಯಿದ್ದಾರೆ. ಅದು ನಮ್ಮ ಪಂಚಾಯತಿಗೂ ಕಂಪ್ಲೇಂಟ್ ಆಗಿದೆ. ಅದು ನಾವು ಅದು ಪೊಲೀಸವ್ರಿಗೂ ಸಹ ತಿಳಿಸಿದ್ದೀವಿ, ಹೀಗೆ ಅನಾಥಾಶ್ರಮದಿಂದ ಬರ್ತಾಯಿದ್ದಾರೆ, ಅದನ್ನು ಕಡಿವಾಣ ಹಾಕಬೇಕು ಅಂತೇಳಿ.
ಹ್ಞೂ
ಮತ್ತು ಈ ಕಂಬಳಿ ಮಾರ್ಕೊಂಡು ಬರ್ತಾಯಿದ್ದಾರೆ, ಎಲ್ಲಿಂದ ಬರ್ತಾರೆ, ಬೇರೆ ಗುಜಿರಿ ಸಾಮಾನ ಅದು ಇದು ಅಂಥೇಳಿ ಒಬ್ಬ ಒಂಟಿ.
ಹ್ಞೂ ಎಲ್ಲೆಲ್ಲಿಂದೋ ಬರ್ತಾರೆ, ಗುರ್ತು ಇಲ್ಲ, ಪರಿಚಯ ಇಲ್ಲ. ಹಾಂ,
ಇದು ಇವತ್ತಿನ ಪರಿಸ್ಥಿತಿಗೆ ಕಾರಣ ಇದು ಆಗಿರೋಕ್ಕೆ ಚಾನ್ಸಸ್ ಇದೆ.
ಚಾನ್ಸ್ ಇದೆ,
ಯಾಕೆಂತೇಳಿದ್ರೆ ಆ ಮನೆಯಲ್ಲಿ ಒಬ್ಬರೇ ಇದ್ದಾರೆ ಅಂಥೇಳಿ ಗೊತ್ತಾಗಿದೆ.
ಎಲ್ಲ ನೋಡಿರ್ತಾರೆ,
ಆ ಥರ ಏನಾದರೂ ಆಗಿರ್ಬೋದು ಅಂತ ನಮ್ಮ ಒಂದು ಅನಿಸಿಕೆ. ಯಾವುದೇ ಕಾರಣಕ್ಕೂ ನಮ್ಮ ಗ್ರಾಮದಲ್ಲಿ ಈ ಥರದ್ದು ಆಗ್ತಾ ಇರಲಿಲ್ಲ. ಇದೇ ಮೊಟ್ಟ ಮೊದಲ ಸತಿ ಈ ಥರ ಆಗಿದೆ.
ಆಗ್ತದೆ. ಹ್ಞೂ
ಅದೇನಾದರೆ ನಮ್ಮ ಗ್ರಾಮಕ್ಕೆ ಒಂದು ಕಟ್ಟೆ ಕೆಟ್ಟ ಹೆಸರು ಬ ಬರುವಂಗೆ ಆಗ್ತದೆ ಇದು.
ಬಂದಂಗೆ ಆಗಿದೆ.
ಹೌದು.
ಹಾಂ, ಇಂಥ ಒಂದು ಬಿ ಶೆಟ್ಟಿಗೇರಿ ಕೊಂಗಣ ಭಾಗ ಅಂತ ಹೇಳಿದ್ರೆ ರೈತರು, ಪ್ಲಾಂಟರ್ಸು ಹೆಚ್ಚಾಗಿರತಕ್ಕಂಥದ್ದು ಸರ್, ಒಂಟಿ ಮನೆಯಲ್ಲೇ ಇರತಕ್ಕಂಥದ್ದು ಹೆಚ್ಚಾಗಿ. ಸರ್, ಈ ವಾತಾವರಣದಿಂದ ಪೊಲೀಸ್ ಇಲಾಖೆಯವರು ಯಾವ ರೀತಿ ಕ್ರಮ ತಗೊಂಡಿದ್ದಾರೆ ಅಂತ ಒಂದು ಐಡಿಯಾ ಬರ್ತಾ ಇದೆ ನಮಗೆ?
ಇಲ್ಲ, ಅವರು ಪೊಲೀಸ್ ಇಲಾಖೆ ಕ್ರಮ ತಗೊಳ್ತಾ ಇದ್ದಾರೆ.
ಹ್ಞೂ
ಆದರೂ ಅವರು ಎಲ್ಲ ಕಡೆ ಇದು ಮಾಡಲಿ. ಬಟ್ ನಾವು ಹೇಳ್ತಾ ಇರೋದು ಬರೀ ಪೊಲೀಸ್ ಇಲಾಖೆ ಮೇಲೆ ಮಾತ್ರ ನಾವು ಹೇಳಿದ್ರೆ ಆಗೋದಿಲ್ಲ. ನಾವು ಇವತ್ತು ಅವರಿಗೆ ಎಷ್ಟು ಜವಾಬ್ದಾರಿಕೆ ಇದೆ, ನಮಗೂ ಪ್ರತಿಯೊಬ್ಬ ನಾಗರಿಕನಿಗೂ ಅಷ್ಟೇ ಜವಾಬ್ದಾರಿಕೆ ಇರಬೇಕು. ಏ ಯಾರು ಹೊರಗಡೆಯಿಂದ ಬಂದಿದ್ದಾರೆ, ಅವ್ರದ್ದು ಸ್ವಲ್ಪ ಚಲನವಲನ ಏನಿದೆ ಅದನ್ನು ನಾವು ಸ್ವಲ್ಪ ತಿಳ್ಕೊಳ್ಬೇಕಾಗ್ತದೆ. ಇವತ್ತೊಂದು ಯಾವುದೋ ಒಂದು ವೆಹಿಕಲ್ ಬಂದು ನಿಂತಿರ್ತದೆ, ಅದನ್ನು ಒಂದು ಅಟ್ಲೀಸ್ಟ್ ಇವತ್ತು ಅಬ್ಸರ್ವ್ ಮಾಡ್ಕೊಳ್ಬೇಕು, ಕೇಳಬೇಕು.
ಅಬ್ಸರ್ವ್ ಮಾಡಬೇಕು, ಕೇಳಬೇಕು. ಹ್ಞೂ
ಇಲ್ಲ ಅಟ್ಲೀಸ್ಟ್ ಅವ್ರದ್ದು ಒಂದೊಂದು ಫೋಟೋ ತೊಗೊಳ್ಬೇಕು, ಒಂದು ಗಾಡಿದು ಫೋಟೋ ತೊಗೊಳ್ಬೇಕು.
ಹಾಂ ಹಾಂ
ಅದು ನಾನು ಖಂಡಿತವಾಗ್ಲೂ ಆ ಕಡೆ ಈ ಕಡೆ ಹೋಗೋದು ಯಾವುದಾದ್ರೆ ಪರಿಚಯ ಇಲ್ಲದ ವೆಹಿಕಲ್ ಯಾವ್ದಾದ್ರು ನಿಂತಿದ್ರೆ ನಾನು ವಿಚಾರಿಸೋದು, ಮತ್ತು ಅದ್ರದ್ದೊಂದು ಆ ವೆಹಿಕಲ್ದೊಂದು ಫೋಟೋ ತೊಗೊಳ್ಳೋದು, ಇಂಥದ್ದೆಲ್ಲ ಮಾಡ್ತಾಯಿದ್ದೀನಿ.
ವಿಚಾರಿಸ್ತೀರಿ. ಹಾಂ
ಇದು ಏನಾಗ್ತದೆ ಅಂತಂದರೆ ಪೊಲೀಸ್ ಅವರಿಗೆ ಇದು ಏನೋ ಮಾಡಿ ಯಾರೋ ಎಲ್ಲ ಮಾಡ್ತಾರೆ ಅಂತ ಹೇಳ್ತಾ ಇಲ್ಲ, ಯಾರೋ ಒಬ್ಬರು ಬಂದು ಮಾಡಿ ಹೋದರೆ ಏನೋ ಒಂದು ಕ್ರೈಮ್ ಆಗಿದರೆ ನಮಗೆ ಕೆಟ್ಟ ಹೆಸರು ಅಂತಲ್ಲ, ಕ್ರೈಮ್ ಆಗಿದ್ದರೆ ಪೊಲೀಸ್ ಅವರಿಗೆ ನಾವೊಂದು ಹೆಲ್ಪ್ ಮಾಡ್ದಂಗೆ ಆಗ್ತದೆ.
ಹಾಂ ಇಡೀ ಊರಿಗೆ ಕೆಟ್ಟ ಹೆಸರು. ಹ್ಞೂ ಈ ಥರದ್ದೆಲ್ಲ ಮಾಡಿದಾಗ ಹ್ಞೂ ಸಹಾಯ ಮಾಡ್ದಂಗೆ ಆಗುತ್ತೆ.
ಹೌದು ಹೌದು ಹೌದು, ಸಹಾಯ ಮಾಡ್ದಂಗೆ ಆಗ್ತದೆ. ಅದು ಅಲ್ಲಿಗೆ ಪೊಲೀಸ್ನವರಿಗೆ ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಈಸಿ ಆಗ್ತದೆ.
ಹಾಂ ಹಾಂ
ಕ್ರೈಮ್ ಮಾಡೋರನ್ನ ನಾವು ತಡಿಲಿಕ್ಕೆ ಅಂತೂ ನಮ್ಮಿಂದ ಸಾಧ್ಯ ಇಲ್ಲ, ಬಟ್ ನಾವು ಪೊಲೀಸ್ ಅವರಿಗೆ ಏನು ಸಹಕಾರ ಮಾಡ್ಬೋದು ಅದನ್ನು ಮಾಡ್ಬೋದು.
ಸಾಧ್ಯ ಇಲ್ಲ, ಒಂದು ಸಹಕಾರ ಕೊಡ್ಬೋದು. ಸರ್ ಪ್ರದೀಪ್, ನೀವು ಹತ್ರದಿಂದ ನೋಡೋಕ್ಕೆ ತುಂಬ ವರ್ಷದಿಂದ ಸರ್, ಅವ್ರದ್ದು ಒಡನಾಟಗಳು ಈ ಗ್ರಾಮದಲ್ಲೆಲ್ಲ ಯಾವ ರೀತಿ ಇದ್ದು?
ಇಲ್ಲ, ಅವರು ತುಂಬ ಮೃದು ಸ್ವಭಾವದವರು, ಆ ಥರ ಯಾರ ಜೊತೆ ಸೇರ್ತಾ ಇರಲಿಲ್ಲ.
ಸರ್
ಅವರು ಒಬ್ಬ ಒಂಟಿಗಾಗಿದ್ದರು. ಮತ್ತು ಇಲ್ಲಿ ಯಾರ ಜೊತೆ ಆ ಥರ ಏನು ತೊಂದರೆ ಏನು ಮಾಡ್ತಾ ಇರಲಿಲ್ಲ. ಇಲ್ಲಿ ಗ್ರಾಮದಲ್ಲಿ ಅಂತೂ ಯಾವುದೇ ಒಂದು ತೊಂದರೆ ಒಳ್ಳೆಯದು ಮಾಡಲಿಲ್ಲ, ಆ ಕಡೆ ಕೆಟ್ಟದ್ದು ಮಾಡಲಿಲ್ಲ.
ಯಾರಿಗೂ ಯಾವ ಸಮಸ್ಯೆ ಕೆಟ್ಟದ್ದು ಅವ್ರ ಪಾಡಿಗೆ ಅವ್ರು ಇರ್ತಿದ್ರು.
ಇದಂತ ಅವರು ಪಾಡಿಗೆ ಅವರು ಇರ್ತಿದ್ರು ಅಷ್ಟೇ.
ಓಕೆ ಸರ್, ಎಷ್ಟು ಅವರು ಅಂದಾಜು ತಮ್ಗೆ ಗೊತ್ತಿರೋ ತೋಟ ಕಾಫಿ ಇದೆ ಎಲ್ಲ ಆ ಥರ?
ಅದು ಅಂದಾಜು ನಲ್ವತ್ತು ಎಕರೆ ಇರಬೇಕು ಹೌದಾ ಅಂತ. ಮತ್ತು ತುಂಬ ಚೆನ್ನಾಗಿದೆ, ಹೊಳೆ ಸೈಡಲ್ಲಿದೆ, ಬರಪೊಳೆ ನಮ್ಮ ಕೂಟಿಯಲ್ಲಿ ಹೊಳೆದು ಸೈಡಲ್ಲಿದೆ, ತುಂಬ ಚೆನ್ನಾಗಿದೆ ಅದು, ವ್ಯೂಸ್ ಎಲ್ಲ ಚೆನ್ನಾಗಿದೆ.
ಓಕೆ. ಹ್ಞೂ ಹಾಂ ಓಕೆ ಸರ್, ಈ ಘಟನೆಯಿಂದ ಸಮಾಜದಲ್ಲಿ ಈ ಥರದ್ದೆಲ್ಲ ಆದಾಗ ಏನು ನಾವು ಒಬ್ಬರು ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿ ದೊಡ್ಡ ಜವಾಬ್ದಾರಿ ಸ್ಥಾನದಿಂದ ಏನು ಹೇಳ್ಬೋದು ಅಂತ ಸರ್?
ಸರಿ, ಈ ಥರದ್ದು ನಡಿಲೇಬಾರ್ದು. ಎಲ್ಲಿ ಈ ಗ್ರಾಮ ಪಂಚಾಯತಿಯಲ್ಲಿ ಅಂತಲ್ಲ, ಯಾವ ಗ್ರಾಮ ಪಂಚಾಯತಿಯಲ್ಲೂ ಈ ಥರ ನಡಿಬಾರ್ದು.
ಹ್ಞೂ
ಏನಂತ ಹೇಳಿದ್ರೆ ಇವತ್ತು ಕೊಲೆ ಅಂತ ಹೇಳೋದು ಎಲ್ಲೋ ಹೊರಗಡೆ ಎಲ್ಲ ನಡೀತಾ ಇದೆ ಈ ಥರ.
ಹಾಂ
ಕೊಡಗಲ್ಲಿ ಈ ಥರ ನಡೀತಾ ಇದೆ ಅಂತ ಹೇಳಿದರೆ ಒಂದು ಆಶ್ಚರ್ಯಕರ ಆಗ್ತದೆ. ಏನು ಅಂತ ಒಂದು ಹಣಕ್ಕಾಗಿನೋ ಅಲ್ಲ
ಆಸ್ತಿಗಾಗಿನೋ
ಆಸ್ತಿಗಾಗಿನೋ ಏನೋ ಒಂದು ನಡೆದಿದೆ, ಏನೋ ಒಂದು ನಡೆದಿರ್ಬೋದು, ಅಲ್ಲ ಟಫ್ಟ್ ಮಾಡ್ಲಿಕ್ಕೆ ಬಂದವರು ಏನು ಅಂತ ನಮಗೆ ತಿಳಿದಿಲ್ಲ.
ಹ್ಞೂ
ಪೊಲೀಸವರು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ.
ಓಕೆ,
ನಾವು ಮತ್ತೆ ಎಲ್ಲನ ನಾವು ಮಾತಾಡಲಿ ಮಾತಾಡಬಾರ್ದು, ಅವ್ರದ್ದು ಬೇರೆ ತಪ್ಪು ಅಭಿಪ್ರಾಯ ಆಗ್ತದೆ ಇಲ್ವಾ.
ಆಗುತ್ತೆ ಸರ್,
ಅವರು ಅವರು ಇನ್ವೆಸ್ಟಿಗೇಷನ್ ಮಾಡಿದ್ರೆ ಖಂಡಿತವಾಗಿ ಹಿಡ್ದೇ ಹಿಡಿತಾರೆ.
ಅದ್ರ ಬಗ್ಗೆ ಸಂಶಯ ಇಲ್ಲ.
ನಮ್ಮ ಪೊಲೀಸವ್ರ ಮೇಲೆ ನಮಗೆ ನಂಬಿಕೆ ಇದೆ, ಖಂಡಿತವಾಗ್ಲೂ ಹಿಡಿತಾರೆ ಸರ್.
ಓಕೆ ಸರ್, ಈಗ ಕೊಡಗು ಧ್ವನಿ ಮೂಲಕ ತಾವು ಈ ಒಂದು ಗ್ರಾಮದ ಜನತೆಗೆ, ಪ್ಲ್ಯಾಂಟರ್ಸ್ಗೆ, ಅದು ಈ ನಾಡಿಗೆ ಸರ್ ಏನು ಹೇಳ್ಬೋದು ಸರ್? ಒನ್ ಟ್ವೆಂಟಿ ಮನೇಲೇ ವಾಸ ಇರ್ತಾರೆ, ಎಷ್ಟು ಒಂದು ಮುಂಜಾಗ್ರತೆ ತಗೋಬೇಕು ಅಂತೇಳಿ?
ನಾನು ಹೇಳ್ದಂದರೆ ಒಂಟಿ ಮನೆ ಇರೋರು ಆದಷ್ಟು ಸಿ ಸಿ ಕ್ಯಾಮರಾ ಅಳವಡಿಸ್ಕೊಳ್ಳೋದು ಒಳ್ಳೆಯದು.
ಹ್ಞೂ
ಬರೀ ಸಿ ಸಿ ಕ್ಯಾಮರಾ ಅಳವಡಿಸ್ಕೊಂಡು ಯಾರು ಹೊರಗಡೆ ಇದ್ದಾರೆ ಇನ್ನೊಬ್ಬರಿಗೆ ಈ ಫೂಟೇಜ್ ಅವರ ಹೋಗೋ ಹಾಗೆ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತೇಳಿ ರಿಲೇಷನ್ಶಿಪ್ಪಿಗೆ.
ಅಲ್ಲಿಗೆ ಹೋಗಂಗೆ ಇರಬೇಕು ಅವರ ರಿಲೇಷನ್ಶಿಪ್ಪಲ್ಲೇ. ಹಾಂ
ಮತ್ತು ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ಎಲ್ಲ ದಾರಿ ಸುಮಾರು ರಸ್ತೆ ಬ ಬದಿಯಲ್ಲಿದೆ ಮನೆಗಳು, ತುಂಬ ಮನೆಗಳಿದೆ.
ಹಾಂ
ಅವರಿಗೆಲ್ಲ ಒಂದು ಮನವಿ ಮಾಡ್ತಾಯಿದ್ದೀನಿ, ಒಂದು ಸಿ ಸಿ ಕ್ಯಾಮರಾ ಎಲ್ಲ ರಸ್ತೆಯಲ್ಲೂ ಅವರವ್ರ ಮನೆಯಲ್ಲಿ ಹಾಕ್ಕೊಂಡ್ರೆ ರಸ್ತೆ ಬದಿ ಯಾರು ಹೋಗ್ತಾರೆ ಬರ್ತಾರೆ ಅಂತೇಳಿ ಮಾಹಿತಿ ಸಿಗ್ತದೆ.
ಹಾಕ್ಕೊಳ್ಬೇಕು. ಹಾಂ ಒಂದು ಮಾಹಿತಿ ಆದರೂ ಸಿಗುತ್ತೆ. ಹಾಂ
ನಾವು ಮತ್ತು ಈಗ ಪಂಚಾಯತಿ ಆಫೀಸರ್ ಹತ್ರ ಒಂದು ಸಿ ಸಿ ಕ್ಯಾಮ್ರಾ ಹಾಕಿ ಹಾಕಿದ್ದಾರೆ.
ಹಾಕಿದಿರಿ. ಹಾಂ
ಅದು ಒಂದರಿಂದ ಆಗೋದಿಲ್ಲ. ನಮ್ಮ ಕಡೆ ಏನು ಅಂತ ಹೇಳಿದ್ರೆ ಎಲ್ಲ ಕಡೆಯಿಂದ ರಸ್ತೆ ಇದೆ.
ಎಲ್ಲ ಕಡೆಯಿಂದ ಬರುತ್ತೆ,
ಒಂದು ವಿರಾಜಪೇಟೆಯಿಂದ ಇದೆ, ಒಂದು ಆತೂರಿಂದ ಇದೆ, ಕುಂದದಿಂದ ಇದೆ, ಬೇಗೂರಿಂದ ಇದೆ, ಈ ಕಡೆ ಬಿರ್ನಾಣಿಯಿಂದ ಇದೆ,
ಎಲ್ಲ ಭಾಗದಿಂದನೂ ರಸ್ತೆ ಕನೆಕ್ಟಿವಿಟಿ ಇದೆ.
ಹೌದು, ವಿ ಬಾಡಗದಿಂದ ಇದೆ, ಎಲ್ಲ ಕಡೆಯಿಂದ ಇರೋದ್ರಿಂದ
ಹ್ಞೂ
ಮ ಅವರವರ ಜವಾಬ್ದಾರಿಕೆ ಇರಬೇಕು, ಎಲ್ಲರಿಗೂ, ನಾಗರಿಕರಿಗೂ ಸಹ ಇದ್ರ ಜವಾಬ್ದಾರಿಕೆ ಇರಬೇಕು. ಈ ಇದ್ದರೆ ಇಂಥದ್ದು ಆ ತಡೆಯೋ ಪ್ರಯತ್ನ ಮಾಡ್ಬೋದು ಅಂತ ನಮ್ಮ ಅನಿಸಿಕೆ.
ಸರ್, ಬೇರೆ ಬೇರೆ ಊರಿಂದ ಬಂದು ಇಂಥ ಒಂದು ಘಟನೆಗಳಾದಾಗ ಸ್ಥಳೀಯ ಮಕ್ಕಳು, ಯುವಕರು ವಿಶೇಷವಾಗಿ ಈ ಭಾಗದಲ್ಲಿದ್ದಾಗ ಅವ್ರಿಗೊಂಥರ ನೋವಾಗುತ್ತೆ. ಆ ಆ ಬಗ್ಗೆ ಏನಾದ್ರು ಏನು ಹೇಳ್ಬೋದು?
ಹೌದು ಸರ್, ಅದು ನಿಜವಾಗ್ಲೂ ನೋವಾಗುವಂಥ ಒಂದು ಪರಿಸ್ಥಿತಿ ಬರ್ತದೆ. ಏನಂತ ಹೇಳಿದರೆ, ಇವತ್ತೇನಾದರೆ ಆರೋಪಿಗಳು ಏನಾದರೂ ತಪ್ಪಿಸ್ಕೊಳ್ಳೋ ಸಾಧ್ಯತೆ ಇದ್ದಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ಇವರು ಪೊಲೀಸವರು ಬ ಅಕ್ಕಪಕ್ಕದಲ್ಲಿರೋ ಯುವಕರನ್ನ ಇರ್ಬೋದು, ಯಾರೋ ಪಾಪ ಲೇಬರ್ ಇನ್ವೆಸ್ಟಿಗೆಂಟ್ ಲೇಬರ್ಸ್ ಇರ್ಬೋದು, ಯಾರೋ ಅಲ್ಲಿ ಕೆಲಸ ಮಾಡೋರು ಇರ್ಬೋದು, ಇಂಥವ್ರನ್ನೆಲ್ಲ ಎನ್ಕ್ವೈರಿ ಮಾಡಬೇಕಾಗ್ತದೆ.
ಸುತ್ತಮುತ್ತಲಿನ ಎಲ್ಲ ಹಾಂ ಇನ್ನೋಸೆಂಟ್ಗಳು ಹ್ಞೂ ಎನ್ಕ್ವೈರಿ ಮಾಡ್ತಾರೆ.
ಯಾರೋ ಮಾಡಿದ ತಪ್ಪಿಗೆ ಯಾರ ಮೇಲೆ ಇದಾಗ್ತದೆ. ಅದರಿಂದ ನಾನು ಹೇಳ್ತಾ ಇದ್ದೀನಿ, ಇವತ್ತು ಅವತ್ತು ಆಗಲೇ ಹೇಳ್ದಾಗೆ ನಾನು, ಇವರು ಏನು ಇವತ್ತು ಸಿ ಸಿ ಕ್ಯಾಮ್ರಾ ಅಳವಡಿಕೆ ಮಾಡ್ತಾರೆ, ಅದನ್ನು ಯಾರೋ ಒಬ್ಬ ಸಂ ಸಂಬಂಧಿಕರಿಗೆ, ಹತ್ತಿರದ ಹತ್ತಿರದ ಸಂಬಂಧಿಕರಿಗೆ, ಇಲ್ಲ ಸ ಯಾರು ಇಲ್ಲ ಅಂತಾರೆ ಅವರ ಸ್ನೇಹಿತರಿಗೆ, ನಂಬಿಕೆ ಒಬ್ಬ ಸ್ನೇಹಿತರಿಗೆ ಇದನ್ನು ಒಂದನ್ನು ಫುಟೇಜ್ ಬರುವ ಹಾಗೆ ಒಂದು ವ್ಯವಸ್ಥೆ ಮಾಡಬೇಕು.
ಹತ್ತಿರದ ಸಂಬಂಧಿಗೆ ಅದು ಸಿಗಂಗೆ ಆಗಬೇಕು. ಹಾಂ ಹಾಂ ಅವರು ಅವರು ವ್ಯವಸ್ಥೆ ಮಾಡ್ಕೋಬೇಕು,
ಹೌದು, ಈಗ ಒಂದು ಮನೆಯಲ್ಲಿ ಇವತ್ತು ನಾಲ್ಕು ಆಳಿದ್ರೆ ಈಗ ಅಣ್ಣ ತಮ್ಮಂದಿರು ಇರ್ತಾರೆ, ಅಣ್ಣ ತಮ್ಮಂದಿರಿಗೂ ಸಹ ಇದು ಫುಟೇಜ್ ಹೋಗುವಂಗೆ ಮಾಡ್ಬೋದು.
ಹೋಗಂಗೆ ಮಾಡ್ಕೋಬೇಕು.
ಇವ ಇವತ್ತು ಬೆಂಗಳೂರಲ್ಲಿ ತುಂಬ ಜನ ಹೊರಗಡೆ ಕೆಲಸದಲ್ಲಿದ್ದಾರೆ, ಇಲ್ಲಿ ಯಾರೋ ಒಬ್ಬರು ಇರ್ತಾರೆ, ಅವರು ಯ ಅಲ್ಲಿ ಅವರು ನೋಡುವ ಒಂದು ವ್ಯವಸ್ಥೆ ಅದು ಆಗಬೇಕು.
ಅಲ್ಲಿ ಏನೆಲ್ಲ ಆಗುತ್ತೆ ಅಲ್ಲಿ ನೋಡ್ಬೋದು, ಅದರಿಂದ ಸ್ವಲ್ಪ ಅನುಕೂಲ ಆಗ್ಬೋದು,
ಅನುಕೂಲ ತುಂಬ ನಿಜವಾಗ್ಲೂ ತುಂಬ ಅನುಕೂಲ ಆಗ್ತದೆ ಅದು. ಯಾಕೆಂತಂದರೆ ಅಪರಾಧಿಗಳು ತಪ್ಪು ತಪ್ಪಿಸ್ಕೊಳ್ಳದಾಗೆ ಸಿಕ್ಕುವಂಥ ಒಂದು ಸಾಧ್ಯತೆ ಇದೆ, ನಿರಪರಾಧಿಗಳಿಗೆ ತೊಂದರೆ ಆಗೋದಿಲ್ಲ ಇದರಿಂದ.
ಯಾವುದೇ ತೊಂದರೆ ಆಗಲ್ಲ. ಪ್ರಿಯ ವೀಕ್ಷಕರೇ, ಈ ಒಂದು ಗ್ರಾಮದಲ್ಲಿ ಕೊಂಗಣ, ಬಿ ಶೆಟ್ಟಿಗೇರಿ ಮತ್ತು ಸುತ್ತಮುತ್ತಲ ಗ್ರಾಮದಲ್ಲಿ ಈ ಹಿಂದೆ ನಾಗರಿಕರು ಹೊಸಬ್ರು ಯಾರು ಬರಬೇಕಾದ್ರೆ ಇಲ್ಲೇ ಸ್ಥಳೀಯ ಒಬ್ಬ ನಾಗರಿಕನ ಪರಿಚಯ ಇದ್ದರಷ್ಟೇ ಈ ಊರಿಗೆ ಬರ್ತಾಯಿದ್ರು. ಆದರೆ ಇವತ್ತು ವ್ಯವಸ್ಥೆ ಬದಲಾವಣೆಯಾಗಿದೆ. ಯಾವ್ಯಾವೋ ಸಿಂಗಲ್ ಹೌಸನ್ನು ಟಾರ್ಗೆಟ್ ಮಾಡಿ ಬರ್ತಾಯಿದ್ದಾರೆ. ಇದರಿಂದ ಇಂಥ ಒಂದು ಕೊಲೆ, ಮರ್ಡರ್ ಅಂತ ಪ್ರಕರಣಗಳು ಬೆಳಕು ಬಂದಾಗ ಇಡೀ ಗ್ರಾಮಕ್ಕೆ ಬೆಚ್ಚಿ ಬೀಳತಕ್ಕಂಥ ಪ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಾಗಾಗಿ ಬೋಪಣ್ಣವರು ಹೇಳ್ತಾರೆ, ತಾವು ತಮ್ಮ ಸೇಫ್ಟಿಯನ್ನು ಇಸ್ ಒಂಟಿ ಮನೇಲಿ ಯಾರಿದ್ದೀರಿ ಸಿ ಸಿ ಕ್ಯಾಮರಾ ಅಳವಡಿಸ್ಕೊಳ್ಳೋಂಥದ್ದು ಇಂಥದನ್ನೆಲ್ಲ ಮಾಡಿದ್ರೆ ನಮ್ಮ ರಕ್ಷಣೆ ನಾವು ಮಾಡ್ಕೋಬೋದು. ಮತ್ತು ಯಾರ್ಯಾರು ಹೊರಗಡೆಯಿಂದ ಬರ್ತಾರೆ ಅವ್ರನ್ನೆಲ್ಲ ಒಂದಷ್ಟು ಹೆಚ್ಚಿನ ಗಮನ ಹರಿಸ್ಬೇಕು, ವಿಚಾರಿಸ್ಬೇಕು. ಇದರಿಂದ ನಮ್ಮ ಊರು ಒಳ್ಳೆಯದಾಗುತ್ತೆ ಅಂತ ಒಂದು ಅಭಿಪ್ರಾಯವನ್ನು ಕೂಡ ಹಂಚ್ಕೊಂಡಿದ್ದಾರೆ. ಕಾರ್ಯಕ್ರಮದ ಅಂಗವಾಗಿ ಅವರಿಗೆ ಧನ್ಯವಾದಗಳು.
ಏನು.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.